ಹಲೋ ನಮಸ್ಕಾರ, welcome to my YouTube channel. ಇವತ್ತು ಬೆಂಗಳೂರು ಬಿಟ್ಟು ಆಚೆ ಹೋಗ್ತಾ ಇದ್ದೀವಿ. ಬೆಂಗಳೂರು ಬಿಟ್ಟು ಆಚೆ ಅಂದರೆ ಹಾಸನ್ಗೆ ಹೋಗ್ತಾ ಇದ್ದೀವಿ, ನಮ್ಮ ಅಕ್ಕನ ಮನೆಗೆ. ತುಂಬ ವರ್ಷ ಆಗಿತ್ತು, ಫೋರ್ ಇಯರ್ಸ್ ಆಗಿತ್ತು ಹೋಗಿ. ಸೊ ಫೈನಲಿ ಇವಾಗ ಆರು ಗಂಟೆ ಟ್ರೈನ್ ಇದೆ, ಟ್ರೈನ್ಗೆ ಹೋಗೋಣ ಅಂತೇಳಿ ಬಸ್ಸಿಗೆ ಹೋಗ್ತಾ ಇಲ್ಲ. ಬಸ್ಸು ಫ್ರೀ ಇದ್ದರೂ ನಾವು ಬಸ್ಸಲ್ಲಿ ಹೋಗಲ್ಲ, ಹೆವಿ ರಶ್ ಇರುತ್ತೆ ಅಂತ. ಅದಕ್ಕೆ ಟ್ರೈನಲ್ಲಿ ಹೋಗೋಣ ಅಂತೇಳಿ ಟ್ರೈನಿಗೆ ಹೊರಟಿದ್ದೀವಿ. ಸೊ ಆಯ್ ಪೋಷಿ, ಅವ್ನ ಸಾಂಗ್ ಸಾಂಗ್ ಮೇಲೆ ಇಂಟ್ರೆಸ್ಟ್, ಅವ್ನ ಫೇವರೇಟ್ ಸಾಂಗ್ ಇದು. ಪುನೀತ್ ರಾಜ್ಕುಮಾರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಇಷ್ಟನಮ್ಮ ನಿನಗೆ?
ಹೌದು, ಮುಗೀತು.
ಸೊ ಪ್ಯಾಕ್ ಆಗಿದೆ ಲಗೇಜು. ಟೂ ವೀಕ್ಸ್ ಊರು, ನಮ್ಮೂರಿಗೆ ಫಸ್ಟ್ ಅಕ್ಕನ ಮನೆ ಹೋಗಿ ಹಾಸನ್ಗೆ, ಅಲ್ಲಿಂದ ಊರಿಗೆ ಹೋಗ್ತೀವಿ.
ಮಮ್ಮಿ ಇಸ್ಕೊಳ್ಳಿ, ಒಂದು ನಿಮಿಷ, ನಾನು ಫುಟ್ಬಾಲ್ ಇಸ್ಕೊತೀನಿ.
ಬೇಡ ಕಂದ, ಅದೆಲ್ಲ ಆಗಲ್ಲ, ಅದೆಲ್ಲ ಎತ್ಕೊಂಡು ಹೋಗೋದಿಕ್ಕೆ ಆಗಲ್ಲ.
ಆಗುತ್ತೆ.
ಅದು ಇಲ್ಲ ಇಡು, ಅಚ್ಚು ಹತ್ರ ಇರುತ್ತೆ ಅದೆಲ್ಲ, ಅಲ್ಲಿ ಆಟ ಆಡಿವೆ.
ಏನಕ್ಕೆ?
ಇವಾಗ ಅದೆಲ್ಲ ಎತ್ಕೊಂಡು ಹೋಗೋದಕ್ಕಾಗಲ್ಲ.
ಇದು ಇದಿದಲ್ಲ, ಇದಿದಲ್ಲ,
ಹ್ಞೂ ಮತ್ತೆ
ಇದೆಲ್ಲ ಇರುತ್ತೆ.
ಎಲ್ಲ ಇರುತ್ತೆ ಅಲ್ಲಿ, ಅಚ್ಚು ಹತ್ರ ಎಲ್ಲ ಇರುತ್ತೆ, ಅವನ ಹತ್ರನೂ ಇರುತ್ತೆ.
ಡಾಲು
ಸೊ ಅದೆಲ್ಲ ಇಲ್ಲೇ ಇಡು. ಆಯ್ ಪಿ ಆಯ್ ಆಯ್.
ನಾವು ತುಂಬಾ ದೂರ ಹೋಗ್ತಾ ಇದೀವಿ ನೆಮ್ಮದಿ ಇರೋ ಜಾಗಕ್ಕೆ.
ಪಾಪ ಅವಳಿಗೆ ಇಲ್ಲಿ ನೆಮ್ಮದಿ ಇರಲಿಲ್ವಂತೆ ಬೆಂಗಳೂರಲ್ಲಿ.
ಆ ಹಂಗೆಲ್ಲ ಇಲ್ಲ, ಜಾಸ್ತಿ ಬಿಸಿಲು, ಮನೆ ಒಳಗಡೆನೇ ಇರಬೇಕು.
ಆ ಥರ ಏನಿಲ್ಲ.
ಬೆಂಗಳೂರು ಗೊತ್ತಲ್ಲ, ಸ್ವಲ್ಪ ಹಾಸನ ಸಕ್ಲ ಏನೋ ಯಾವ್ದದು ಸಕಲೇಶ್ಪುರ ಸೈಡ್ ಅಲ್ವಾ, ಅದಕ್ಕೇನೆ ಮಳೆ ಇರುತ್ತೆ ಇವಾಗ, ಹೋಗೋಣ ಅಂತ.
Sakleshpur.
ನಮ್ಮ ಪಾಪುಗ್ ರಜಾ ಇವಾಗ, ಅದಕ್ಕೆ ಹೋಗ್ತಾ ಇದೀವಿ.
So summer vacation first,
bag ಎಲ್ಲ package full
summer vacation first Hassan, ಅಲ್ಲಿಂದ ಒಂದು ತ್ರೀ ಡೇಸ್ ಇದ್ದು ಅಲ್ಲಿಂದ ಊರು, ನಮ್ಮ ಊರು, ನನ್ನ ನೇಟಿವ್ ಪ್ಲೇಸ್ ಊರು, ಅಲ್ಲಿಗೆ ಹೋಗ್ತೀವಿ.
pack ಮಾಡ್ಕೊಬಿಟ್ಟಿದೀವಿ.
ಅಲ್ಲೊಂದು ವೀಕ್ ಇದ್ದು ನೆಕ್ಸ್ಟು ಮತ್ತೆ ಬೆಂಗಳೂರು. ಎಲ್ಲೋದರೂ ಬೆಂಗಳೂರು ಬರಲೇಬೇಕು. ಸೊ ಎಷ್ಟು ದಿನ ಇದ್ರೂ ಹೊರಗಡೆ ಬೆಂಗಳೂರು ಬರಲೇಬೇಕಿಲ್ಲಿ. ಅಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿ ಬರ್ತೀನಿ.
ನಾನೇ ಮಾಡಿರೋದು ಬಂದು.
ನನ್ನ ತಂಗಿ ಮಾಡಿರೋದು ಸಂಡಿಗೆ,
ಹೌದು, ಇದೆಲ್ಲ ಪೋಷಿತ್ ಮಾಡಿರೋದು, ಇದು ನಾನು ಮಾಡಿರೋದು.
ಎಲ್ಲ ಇದೆಲ್ಲ ನಾನು ಮಾಡಿರೋದು.
ಸಂಡಿಗೆ ಎಲ್ಲ ಸುರಿ ಮಳೆ.
ಇದೆಲ್ಲ ನಾನು ಮಾಡಿರೋದು ಗೊತ್ತಾ ಪಿಂಕು?
ನಿಮಗೂ ಬೇಕು ಅಂದರೆ ಕಮೆಂಟ್ ಮಾಡಿ, ಮಾಡಿ ಕಳಿಸ್ತೀವಿ
ಇದೆಲ್ಲ ನಾನು ಮಾಡಿ
ಓ
ಹಂಡ್ರೆಡ್ ಪರ್ಸೆಂಟ್.
ಪಿಂಕು, ಇದೆಲ್ಲ ನಾನು ಮಾಡಿರೋದು.
ಸೊ ಇಲ್ಲ ಗೈಸ್, ನಾನಂತೂ ಮಾಡಿ ಕಳಿಸಲ್ಲ, ಇವಳು ಕಳಿಸ್ತಾಳಂತೆ. ನೋಡಿ, ಟ್ರೈ ಮಾಡಿ, ಕಮೆಂಟ್ ಮಾಡಿ, ಬೇಕೇ ಬೇಕು ಅಂತ.
ನೋಡಿ ಬಿಸಿಲು, ಈ ಬಿಸಿಲು ತಡೆಯೋಕ್ಕಾಗದೆ ಹೋಯ್ತಾ ಇರೋದು ನಾನು.
ಓ ಈ ಬಿಸಿಲಲ್ಲಿ ಬಸ್ಸಲ್ಲಿ ಆಗಲ್ಲ ಅಂತೇಳೇನೆ ಸ್ವಲ್ಪ ಸಂಜೆ ಟೈಮ್ ಆದರೆ ಇವಾಗ ಮಳೆ ಬರ್ತಿದೆಯಲ್ಲ, ಮಳೆ
ಟ್ರೈನ್
ಹ್ಞೂ, ಅದಕ್ಕೆ ಟ್ರೈನಲ್ಲಿ ಹೋಗ್ತಾ ಇದ್ದೀನಿ.
ಮೂರು ಗಂಟೆ ಫೋರ್ ಓ ಕ್ಲಾಕ್ ಆದಮೇಲೆ ಏನಮ್ಮ
ಅದಕ್ಕೆ ಟ್ರೈನಲ್ಲಿ ಹೋಗ್ತಾ ಇದ್ದೀನಿ ಮಳೆ ಬಂದ.
ಮಳೆ ಬರುತ್ತೆ ಅಂತ.
ನಾವು ಮಾತ್ರ ಹೋಗ್ತೀವಿ, ಇವನ್ ಬರಲ್ಲ.
ಹಾ, ಇಲ್ಲ
ಇಲ್ಲೇ ಇರ್ತೀಯ ನೀನು?
ಹ್ಮ್ ಇಲ್ಲೇ
ಬೇಡ,
ಯಾಕೆ?
ಇಲ್ಲೇ ಇರ್ಬೇಕು.
ನಾವು ಸಮಿತನ ಬೇಕು.
ನನ್ಗೂ ಪೋಷಿತಣ್ಣ ಬೇಕು.
ಶಮಿತಣ ಬೇಕಾ? ಅವನು ನನ್ನ ಮಗ ಹೋಗಿ ಒಂದು ಟೂ ವೀಕ್ಸ್ ಆಯಿತು ಹಾಸನ್ಗೆ. ಸೊ ಇವನು ಅವತ್ತಿಂದ ಹೋಗ್ಬೇಕು ಹೋಗ್ಬೇಕು ಅಂತ ನಮಗೆ ಆ ಫಂಕ್ಷನ್ ಈ ಫಂಕ್ಷನ್ ಅಂದ್ಕೊಂಡು ಇಷ್ಟು ದಿನ ಆಯಿತು. ರಜಾ ಕೊಟ್ಟು ಅಲ್ಲೇ ಒಂದು ಫಿಫ್ಟೀನ್ ಡೇಸ್ ಆದರೂ ಹೋಗೋಕ್ಕಾಗಲಿಲ್ಲ. ಸೊ ಇವಾಗ ಅಲ್ಲಿಂದ ಹೋಗಿ ಅಲ್ಲಿಂದ ಬಂದ ಮೇಲೆ ಕೇರಳ ಟ್ರಿಪ್ಪು ಮುಗಿದ್ರೆ ಈ ವರ್ಷದ್ದು ಮುಗೀತು.
ನಾನು ತೊಳೆದಿದ್ದಿ ಕ್ರಾಕ್ಸು.
ಅವೆರಡು ಮುಗಿದ್ರೆ ನಾನೇ ತೊಳೆದಿದ್ದು ಕ್ರಾಕ್ಸು, ನಾನು ತೊಳೆದಿದ್ದು ಯಾವಾಗ?
ಅಲ್ಲ ನಾನು ಅಲ್ಲ ಇವಾಗನೇ.
ಆಹಾ ಹಾ ಸುಳ್ಳು, ನಾನು ತೊಳೆದಿದ್ದು ಕ್ರಾಕ್ಸು ಮಾರ್ನಿಂಗ್ ಅಮ್ಮ, ಬೆಳಿಗ್ಗೆ ನಾನು ತೊಳೆದಿದ್ದು.
ಅಲ್ ಯಾವಾಗ? ಹೌದಾ? ಏನಕ್ಕೆ?
ಏನಕ್ಕೆ ಅಂದರೆ ಸ್ವಲ್ಪ ಚೆನ್ನಾಗಿರಲಿ ಅಂತ. ಚೆನ್ನಾಗಿತ್ತು
ನಾನು
ನೀನ್ ಚೆನ್ನಾಗ್
ಅಂತ.
ತಗೊಂಡೆ.
ಕಾಣಿಸ್ಬಾರ್ದು ಅಂತ, ನೀನ್ ಚೆನ್ನಾಗ್ ಕಾಣ್ಬಾರ್ದು ಅಂತ ತೊಳೆದಿರೋದ್ ನಾನು.
ಅಲ್ಲ, ನೀವು ಬಂದಿಲ್ಲ ಇಷ್ಟ ತನಕ, ನಿಮ್ ನಿಮ್ನ ನೋಡಿದ್ದಿ ಗೊತ್ತಾ?
ಗೊತ್ತು, ಸುಮ್ಮನೆ ಇರು ನೀನು.
ನೋಡಿ ಇವರಿಬ್ರದ್ದು ಫೈಟಿಂಗ್, ಇದೇ ಥರ ಫೈಟಿಂಗ್ ಇರುತ್ತೆ ಇವರಿಬ್ರದ್ದು.
ಕರ್ಕೊಂಡೋಗಲ್ಲ ಇವನ್ನ.
ನೋಡೇ ನೋಡೇ ನನಗೆ ಸೊ ಸಾಕಾಗುತ್ತೆ.
ಹಿಂಗ್ ಬಂದಿದೆ.
ಹೊಡ್ಕಂಡ.
ಪಿಂಕು ಎಲ್ಲ ಕಡೆ ಸ್ವಿಚ್ ಎಲ್ಲ ಆಫ್ ಮಾಡು. ನಾವೆಲ್ಲೇ ಹೊರಗಡೆ ಹೋದ್ರೂ ಎಲ್ಲ ನೀಟಾಗಿ ಆಫ್ ಮಾಡೇ ಹೋಗಬೇಕು, ಇಲ್ಲಾಂದರೆ ಗೊತ್ತಲ್ಲ.
ಓಕೆ ಡನ್.
ಅಯ್ಯಪ್ಪ, ನಾರು ಒಂದು ಆಗೋದು ಜಾಸ್ತಿ.
ಆಮೇಲೆ ಆಮೇಲೆ ಎಕ್ಸ್ಪ್ರೆಸ್ ಹೋಗಿ ಸೀದಾ.
ಸೊ ಅಲ್ಲೇ ತ್ರೀ ತರ್ಟಿ ಆಟೋ ಬುಕ್ ಮಾಡೋದ ಏನು ಆಮೇಲೆ
ಅಮ್ಮ ಅಮ್ಮ ಕೆಂಗೈ ಹೋಗ್ಬೇಕು.
ಹ್ಞೂ
ಮಾಡೋದ? ಫೋರ್ ಓ ಕ್ಲಾಕ್
ಬುಕ್ ಮಾಡೋಣ ಇನ್ನೊಂದು ಅರ್ಧ ಗಂಟೆ.
ಹಾಫ್ ಆನ್ ಅವರ್ ಆಗಿಬಿಡಲಿ. ಫೋರ್ ಓ ಕ್ಲಾಕಿಗೆ ಬುಕ್ ಮಾಡಿಕೊಂಡು ಆರು ಗಂಟೆ ಟ್ರೈನ್ ಇರೋದು, ನಾವು ಹೋಗ್ತಾರೆ ಫೋರ್ ಓ ಕ್ಲಾಕ್ಗೆ.
ಏನಕ್ಕೆ ಅಂದರೆ ತುಂಬ ದೂರ,
ಯಾಕೆಂದರೆ ಯಶವಂತಪುರ ಯಶವಂತಪುರ ಈ ಟ್ರಾಫಿಕ್ಕು
ಅಮ್ಮ ನೀವು ಹೇಳಿ ಯಶವಂತಪುರ.
ಆಮೇಲೆ ನಾವು ರೈಲ್ವೆ ಸ್ಟೇಷನ್ ನೋಡಿಲ್ಲ, ಅದಕ್ಕೆ.
ಫಸ್ಟ್ ಟೈಮ್ ನೋಡ್ತಾ ಇರೋದು ರೈಲ್ವೆ ಸ್ಟೇಷನ್.
ಇದನ್ನ ಮೂರ್ತಿ ಭಾವ ಸಾರಿ ಮನುಭಾವ ಮತ್ತೆ ಹರ್ಷ ಇಲ್ಲ ಆಗ ನೋಡ್ಬೇಕು. ಏನಕ್ಕೆ ನಾವು ಸ್ಟೇಷನ್ ಹದಿಮೂರು ವರ್ಷದ ಹಿಂದೆನೇ ನೋಡಿರ್ಲಿಲ್ಲ, ಇವಾಗ ಹದಿಮೂರು ವರ್ಷ ಆದ್ಮೇಲೆ ನೋಡ್ತಿದೀವಿ. ಅದಕ್ಕೆ ನಿಮ್ಗೋಸ್ಕರನೇ ಲಾಗ್ ಮಾಡ್ತಿರೋದು.
ಅಮ್ಮ ಅಮ್ಮ ಟ್ರೈನಲ್ಲಿ ದೂರ ಅಲ್ವಾ?
ಮನು ಹರ್ಷ ಯಾವಾಗಲೂ ರೇಗಿಸ್ತಾ ಇರ್ತಿರ್ತೀರಲ್ಲ, ಬೆಂಗಳೂರು ನೋಡಿಲ್ಲ ಅದು ಇದು ಅಂತ.
ಅಮ್ಮ ಟ್ರೈನ್ ದೂರ ಅಲ್ವಾ? ಅಮ್ಮ ಟ್ರೈನಲ್ಲಿ ದೂರ ಹೋಗೋದಲ್ವಾ?
ಇಲ್ಲ ಕಂದ, ಹತ್ರ ಇದೆ, ಆಟೋಗೆ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಆಯಿತಾ?
ಟ್ವೆಂಟಿ ಮಿನಿಟ್ಸ್
ಹಾಂ ಹೋಗೋಣ, don't worry. Train ಸಿಕ್ಕೇ ಸಿಗುತ್ತೆ, ಟ್ರೈನಲ್ಲೇ ಹೋಗೋದು.
ಹತ್ರ ಹತ್ರ ಟ್ರೈನಲ್ಲಿ ಹೋಗೋದಾ?
ಹಾಂ ಹತ್ರ ಟ್ರೈನಲ್ಲೇ ಹೋಗೋದು.
ಎಲ್ಲಿ? ಮಹೇಶ್ಪುರ.
ಏ
ಮತ್ತೆ
ಡೈಲಿ ಕೇಳ್ತಾರೆ ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂತ.
ಯಶವಂತಪುರ,
ಹಾಸನಕ್ಕೆ ಹೋಯ್ತಾ ಇದ್ರು ಮದೇಶ್ವರ ಅಂತ ಕೇಳ್ತಾವ್ನೆ.
ಬನ್ನಿ ಹೋಗೋಣ ಇವಾಗ.
ಇವಾಗ ಇನ್ನ ಇಲ್ಲಮ್ಮ, ಹಾಫ್ ಅನ್ ಅವರ್ ಐತೆ ಟೈಮ್.
ಯಶವಂತಪುರ ಇನ್ನೂ ಇರಮ್ಮ, ಇನ್ನೂ ಒಂದು ಹಾಫ್ ಆನ್ ಅವರ್ ಆಗಲಿ.
ಮತ್ತೆ ನೀವು ರೆಡಿಯಕ್ಕೆ ಆಗ್ತಾ ಇದ್ದೀರಾ?
ಅಪ್ಪ ರೆಡಿ, ವಾ ರೆಡಿ ಆಗಬಾರ್ದಾ?
ಆಮೇಲೆ ಆಗಬೇಕು, ಮೂವಿ ಸಾಂಗ್ ಫಿನಿಶ್ ಆದ್ಮೇಲೆ.
ಸಾಂಗ್ ಎಲ್ಲ ಫಿನಿಶ್ ಆಯ್ತಲ್ಲ. ಪಿಂಕು ಅದ್ರದ್ದು ಇದು ತೆಗೆದ್ಬಿಡು ಸ್ವಿಚ್ಚು. ಸೊ ಗೈಸ್ ಹೋಗಿ ಹಾಸನು ಟ್ರೈನು ಅಲ್ಲೇ ಒಂದು ಫೋರ್ ಇಯರ್ಸ್ ಆಗೋಗಿತ್ತು ಹಾಸನ್ಗೆ ಹೋಗಿ, ಹೋಗೇ ಇರಲಿಲ್ಲ.
ಸುಚನ್ ಹಾಸನ್ ಹೋಗಿ ಟ್ರೈ ಮಾಡಿ ನೋಡಬೇಕು.
ಹ್ಞೂ ಟ್ರೈನಲ್ಲಿ ಹೋಗ್ಬೇಕು, ಟ್ರೈನಲ್ಲಿ ಹಾಸನ್ಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಟ್ರೈ ಹಾಸನ್ನೇ ಟ್ರೈ ಮಾಡು.
ಹೌದು,
ಹೊಸ ಫೀಲಿಂಗ್ ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತಿದೆ.
ಹಾಂ, ಮೈಸೂರು ಹೋಗ್ತಾ ಇರ್ತೀವಿ, ಬಟ್ ನಾವು ಟ್ರೈನೇ ಜಾಸ್ತಿ, ಬಸ್ ಯೂಸ್ ಮಾಡಲ್ಲ. ಬಸ್ ಇವಾಗಂತೂ
ಡ್ಯಾನ್ಸ್ ಮಾಡು,
ಹೆಂಗ್ ಮಾಡಕ್ಕಾಗತ್ತಾ ಜಾಸ್ತಿ?
ಹೆವಿ ರಶ್ ಇರೋ ಕಾರಣ ಬಸ್ ಯೂಸ್ ಮಾಡಲ್ಲ, ಟ್ರೈನೇ ಜಾಸ್ತಿ.
ಡ್ಯಾನ್ಸ್ ಮಾಡು,
ಅದಕ್ಕೆ ಹಾಸನ್ಗೆ ಹೋಗೋಕ್ಕೆ ಇಲ್ಲಿವರೆಗೆ ಕಾದು ಆರು ಗಂಟೆ ಟ್ರೈನ್ ಇದೆ, ಟ್ರೈನಿಗೆ ಹೋಗ್ತಾ ಇರೋದು. ಬಸ್ ಆಗಿದ್ದರೆ ಇಷ್ಟರಲ್ಲಿ ಹಾಸನ್ ಇರ್ತಿದ್ವಿ.
ಡ್ಯಾನ್ಸ್ ಮಾಡು ನೋಡು.
ಸ್ಟಾರ್ಟ್ ಆಗಿದೆ, ಮಳೆ ಬರೋಷ್ಟರಲ್ಲಿ ರೈಲ್ವೆ ಸ್ಟೇಷನ್ ತಲುಪಬೇಕು.
ಮತ್ತೆ ಬರುತ್ತೆ ತೋರಿಸ್ತೀನಿ ಹೆಂಗ್ ಮಾಡ್ತೀನಿ ಹೇಳ್ಕೊಡ್ತೀನಿ ಬೈ.
ಓಕೆ, ಹತ್ಬೇಕಿಲ್ಲಿ, ಗೊತ್ತಾಯ್ತಾ? ಟ್ರೈನಿಗೆ ಬಂದರೆ ಏನು ಸಮಸ್ಯೆ ಗೊತ್ತಾ? ಈ ಥರ ಹತ್ತಬೇಕು, ಅದೇ ಪ್ರಾಬ್ಲಮ್ಮು
ಇದು ಹತ್ತದೆ, ಅದಕ್ಕೆ ನಾನು ಬರೋಕ್ಕೆ ಹೋಗಲ್ಲ ಟ್ರೈನಲ್ಲಿ.
ನೋಡಿ. ಹತ್ತಬೇಕು, ಏಜ್ ಆದವ್ರಿಗೆಲ್ಲ ಹತ್ತೋದಿಕ್ಕಾಗಲ್ಲ.
ಆರಾಮಾಗಿ ಬಸ್ಸಲ್ಲಿ ಓಡಾಡ್ತೀನಿ.
ಅದಕ್ಕೆ ಕೆಲವರು ಟ್ರೈನ ಪ್ರಿಫರ್ ಮಾಡಲ್ಲ, ಹತ್ತೋದಿಕ್ಕಾಗಲ್ಲ ಅಂತ. ನೋಡಿ ಪಾಪ ಎಷ್ಟು ಕಷ್ಟಪಡ್ತಿದ್ದಾರೆ, ಲಗೇಜ್ ಎಲ್ಲ ಹಿಡ್ಕೊಂಡು.
ಅವರೆಲ್ಲ ನಂಗೆ ನಾನು ನನಗೂ
ಲಗೇಜ್ ಉಳ್ದು ಲಗೇಜ್ ಉಳ್ದು
ಸಮ್ಮರ್ ಹಾಲಿಡೇಸ್
ಕೋಚ್ನಲ್ಲಿ ಸೀಮೆಎಣ್ಣೆ, ಪೆಟ್ರೋಲ್, ಬೆಂಕಿ ಪಟಾಕಿಗಳು, ಗ್ಯಾಸ್ ಸಿಲಿಂಡರ್ಗಳು ಮುಂತಾದ ಉರಿಯುವ ಮತ್ತು ಸ್ಫೋಟಕ ವಸ್ತುಗಳನ್ನು ಇಡಬೇಡಿ.
ಇದೇನೇ ಏನಾದರೂ ಬೆಂಕಿಪಟ್ಟಣ, ಪೆಟ್ರೋಲ್, ಸೀಮೆಎಣ್ಣೆ.
ಸೀಮೆಣ್ಣೆ ಇಟ್ಕೊಂಡಿದ್ದೀನಿ, ಸೀಮೆಣ್ಣೆ ಸೀಮೆಣ್ಣೆ ಇದೆ ನನ್ನ
ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ಗಾಡಿ
ಕಳ್ಳಿ ಕಳ್ಳಿ ಇಲ್ಲೇ ಇದ್ದಾಳೆ, ಇಲ್ಲೇ
ಬ್ಯಾಗಲ್ಲಿ.
ಸಂಖ್ಯೆ ಒಂದು ಏಳು ಮೂರು ಸೊನ್ನೆ ಏಳು
ಇದ್ದಾಳೆ. ಪ್ಲಾಟ್ಫಾರ್ಮ್ ಫೈವ್ ಅಂತೆ. ಹಾಂ, ಫೈವ್ ಅದು
ಒನ್ ಟು ತ್ರೀ ಆಫ್ ಮಾಡೋದು ವಿಡಿಯೋ.
ಮೈಸೂರು ನಿಲ್ದಾಣದಿಂದ
ಇಲ್ಲಿ ಇಲ್ಲಿ ಫೋರ್ ಫೈವ್.
ಹಾಂ ಇದನ್ನೇ
ಬಾಗಲಕೋಟೆ ನಿಲ್ದಾಣದ ತನಕ
ಯಾರು ಕೇಳೋಣ ಹಾಸನ.
ಆಫ್ ಮಾಡಿ ಹೇಳಿ ಹೇಳ್ತೀನಿ, ಆಫ್ ಮಾಡಿ.
ಹೋಗುವ ಗಾಡಿ ಶೀಘ್ರ.
ಸೊ ಗೈಸ್ ಇಲ್ಲಿ ನೋಡಿ,
ಪ್ಲಾಟ್ಫಾರ್ಮ್ ಫೈವ್ ಹೋಗ್ತಿದೀವಿ. ಎಲ್ಲಿಗೆ ಅಂದ್ರೆ ಸರ್ಪ್ರೈಸ್ ಹಾಸನ್ ಅಂತ ಹೇಳಕ್ಕಾಗಲ್ಲ, ಸರ್ಪ್ರೈಸ್.
ಹಾಸನ್
ಅವ ಅವ ಇಲ್ಲಿಗ
ಹಾಸನ್ಗೆ ಅಂತ ಹೇಳ್ತಿದ್ದಾರೆ. ಪ್ಲಾಟ್ಫಾರ್ಮ್ ಎಷ್ಟು ಅಂತನೂ ಗೊತ್ತಿಲ್ಲ, ಕೇಳ್ಕೊಂಡು ಹೋಗ್ತಾ ಇದೀವಿ ಫೈವ್ ಅಂತ. ಸೊ
ಏನಕ್ಕಿದ್ರೆ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನಾವು ಹದಿಮೂರು ವರ್ಷ ಆದ್ಮೇಲೆ ಬೆಂಗಳೂರು ನೋಡಿರೋದಲ್ವಾ, ಅದಕ್ಕೆ ನಮಗ್ ಗೊತ್ತಿಲ್ಲ.
ಸೊ ಗೈಸ್ ಆ ಥರ ಏನಿಲ್ಲ, ಸುಮ್ಮನೆ ಅವಳು ಹೇಳ್ತಾ ಇದ್ದಾಳೆ.
ಹ್ಮ್
ಓಕೆ, ಯಶವಂತಪುರ ಬಂದು ಅಂದರೆ ರೈಲ್ವೆ ಸ್ಟೇಷನ್ ಗೊತ್ತಿರಲಿಲ್ಲ. ಯಶವಂತಪುರ ಇದೇ ಫಸ್ಟ್ ಟೈಮು, ಅದಕ್ಕೋಸ್ಕರ ಆ ಥರ ಹೇಳ್ತಿರೋದು.
ಬೇಗಮ್ಮ ಮೊಬೈಲ್ ಬಿಟ್ಟೋಗಿದೆ.
ಯಾವುದೋ ಒಂದು ಟ್ರೈನ್ ನಿಂತಿದೆ, ಇದೇ ಕಡೆ ಹಾಸನು, ಹಾಸನ ಯಶವಂತಪುರ. ಸೊ ಇಲ್ಲೇ ಟ್ರೈನ್ ನಿಂತಿದ್ದೆ.
ಬಂದ್ ನಿಂತಿದೆ, ಬಟ್ ಇವಾಗಿನ್ನ ಇನ್ನ ಹತ್ತಂಗಿಲ್ಲ ನಾವು.
ಹತ್ತಂಗಿಲ್ವಾ?
ಹ್ಮ್ ಹ್ಮ್
ಯಾಕೆ?
ಯಾರು ಇಲ್ವಲ್ಲಕ್ಕ?
ಇದೆಯಲ್ಲ, ಹೋಗಿ ಕುತ್ಕೊಳ್ಳೋದು ನಾವು ಓದ್ಕೊಂಡು.
ಟ್ರೈನ್ ಟ್ರೈನ್ ತಂದು ನಿಲ್ಸ್ತಾರೆ ಅದಲ್ಲ ಅನ್ಸುತ್ತೆ. ಬಟ್ ಇದೇ ಇದೇನಪ್ಪ ಇಷ್ಟ ಕೇಳಿದ್ದು, ತಂದಲ್ಲಿ ನಿಲ್ಸಿರ್ತಾರೆ, ಬಟ್ ಇಂಜಿನ್ ಚೇಂಜ್ ಮಾಡ್ಕೊಂಡು ಹೋಗ ಹೊರಡೋದು ಅಂತ.
ಹೌದಾ?
ಇದಲ್ಲ.
ಸೊ ಗೊತ್ತಿಲ್ಲ, ಗೊತ್ತಿಲ್ಲದಿರೋರು ಬಂದರೆ ಮಾತ್ರ ತುಂಬ ಹಿಂಸೆ ಆಗುತ್ತೆ.
ಲಾಕ್ ಕುತ್ಕೊಂಬೇಡಿ ಅಂತ ಅವನು
ಟ್ರೈನ್ ಬಗ್ಗೆ ತಿಳ್ಕೊಂಡು
ಅವರಲ್ಲ ಹೊರಗಡೆ.
ಅಮ್ಮ ಯಾವುದು?
ಬರಬೇಕು.
ಅಮ್ಮ ಎಲ್ಲ ಇಟ್ಕೋಬೋದು.
ಗೊತ್ತಿಲ್ಲ ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ. ಸೊ ಆ ಸೈಡ್ ಹೋಗೋದಾ ಇಲ್ಲಿ ಹೋಗೋದಾ ಗೊತ್ತಿಲ್ಲ. ಟ್ರೈನು ಅಲ್ಲೋಗೋದಾ ಇಲ್ಲೋಗೋದಾ? ಅಲ್ಲ ಇಲ್ಲ,
ಅದ್ರೊಳಗೆ ಅವರೇ ಕೇಳೋಣ,
ಅಲ್ಲಿ ಇದಾರಲ್ಲ, ಅಲ್ಲಿ ಹತ್ತುತ್ತಾ ಇದ್ದಾರಲ್ಲಿ, ನೋಡೋಣ.
ಇವ್ರನ್ನ ಕೇಳೋಣ ಹತ್ತು ಹತ್ಬೋದ ಅಂತ.
ಬಾಮ್ಮ ಕೋಶಿ.
ಸ್ನ್ಯಾಪ್ ಇಲ್ಲಿ ಇಲ್ಲೇ ಇದಾರಲ್ಲ ಪೊಲೀಸ್ ಅನ್ಸುತ್ತೆ.
ಪೊಲೀ
ಕನ್ನಡ ಬರಲ್ಲ ನಮಗೆ. ಬಟ್ ಇದು ಮಾಡಿ ಸೆಕೆಂಡ್ ನಂಬರ್ ಒಳಗೆ ಇದು ಮಾಡೋ ಕಡೆ ಟಿಕೆಟ್ ಅಲ್ಲ ಅಕ್ಕ,
ಪೊಲೀಸೆಲ್ಲ ಕೇಳಿ ಆಮೇಲೆ ಆಮೇಲೆ ಟಿಕೆಟ್ ಇದೆ, ಒಳಗಿದೆ ಟಿಕೆಟು.
ಹುಷಾರಾಗಿ ನೋಡ್ಕೊ. ಆಮೇಲೆ ಅದು ಮೂವಿಲಿ ಬರ್ತಿರ್ತಾರಲ್ಲ ಆಗ
ಚೆಕಿಂಗ್ ಅವ್ರು ಬಂದು ಎಲ್ಲಿ ಮೇಡಮ್ ಟಿಕೆಟ್ ಅಂತ, ಗೊತ್ತಿಲ್ಲ ಸರ್, ಇಳೀರಿ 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 ಅಂತ.
ಆಗ ನಮ್ಮ ಪೋಷಕ ಟಿಕೆಟ್.
ಅದು ಬೇರೆ ಆಮೇಲೆ ಗೊತ್ತಲ್ಲ.
ಟ್ರೈನ್ ಚೆನ್ನಾಗಿರೋ ಕಲರ್ ಬ್ಲೂ ಕಲರ್ ಅನ್ಕೊಂಡೆ ನಾನು.
ಏನಾಗಲ್ಲ.
ಇವಾಗೆಲ್ಲ ಇದೇ ಕಲರ್ ಕಣೆ ಬರ್ತಾ ಇರೋದು, ಬ್ಲೂನೇ ಬರ್ತಿಲ್ಲ. ಫಸ್ಟ್ ಎಲ್ಲ ಬ್ಲೂ ಬರ್ತಿತ್ತು, ಅವಾಗ ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ಅನ್ನೋದು. ಇವಾಗ ಟ್ರೈನ್ ಬರೋ ಸೌಂಡೇ ಗೊತ್ತಾಗಲ್ಲ, ಆ ಥರ ಇರುತ್ತೆ.
ನಾವು ಆ್ಯಕ್ಚುಲಿ ಅಕ್ಕ ನಾವು ಟ್ರೈನ್ ಆ ಕಡೆ ಇಂಜಿನ್ ಹಾಕೊಂಡು ಹೊರಡೋದು ಅನ್ಸುತ್ತೆ.
ಅವಾಗೆಲ್ಲ ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ಅಂತ.
ನಾವು ಲಾಸ್ಟ್ ಹೋದ್ರೆ ಅದು
ಸರ್ ಹಾಸನ ಹಾಸನ ಹತ್ಬೋದಾ?
ಎಷ್ಟು ಗಂಟೆಗೆ ಹೊರಡೋದು? ಆರು ಗಂಟೆಗ? ಹಿಂಗೆ ಹಿಂಗೆ ಹೋಗೋದಾ, ಹಿಂಗೆ ಹೋಗೋದು, ಹಿಂಗೆ ಹೋಗುತ್ತಾ? ಹೌದಾ, ಹಂಗಾರೆ ಫ್ರಂಟ್ಗೆ ಹೋಗೋಣ.
ಹಂಗೋಗುತ್ತಾ? ಅಲ್ಲಿ ಹೋಗೋಣ.
ಏನು ಇಷ್ಟು ಗೊತ್ತಿಲ್ಲ ಅಂದ್ರೆ ಗಾಯ್ಸ್, ಯಪ್ಪ ದೇವ್ರೆ ಆಗಲ್ಲ.
ಗೊತ್ತಿಲ್ಲ ಅಂದವರು ಬರೋದಕ್ಕೆ ಆಗಲ್ಲ ಟ್ರೈನ್ಗೆ.
ಅಲ್ಲ, ನಾವು ಮಾತಾಡಿ ಕೇಳ್ಕೊಳ್ಳೋದಾದ್ರೆ ಓಕೆ, ಏನು ಮಾತಾಡ್ದೇನೆ
ಗೊತ್ತಿರೋರು ಒಬ್ರು ಕೇಳ್ದೇನೆ ಪರದಾಡ್ತಾ ಇರ್ತಾರಲ್ಲ, ಎಷ್ಟು ಹಿಂಸೆ ಇರುತ್ತೆ ಗೊತ್ತಾ? ಸೊ ಕೇಳ್ಕೊಂಡು ಬರೋದಾದ್ರೆ ಓಕೆ. ಇಲ್ಲೆಲ್ಲರೂ ಹತ್ ಕೂತಿದ್ದಾರೆ ಆಲ್ರೆಡಿ.
ಅನ್ಸುತ್ತೆ. ಬೇಗ ಬೇಗ ಟ್ರೈನಲ್ಲಿ ನಮ್ಮ ನಾವು ಬಸ್.
ಅದೆಷ್ಟು
ಇದರಲ್ಲಿ ಪರ್ಪಲ್ ಕಲರ್
ಏನು ಬೇಕು? ಸಾಕು ಒಂದೇ
ಒಂದೇ ಸಾಕು.
ತಗೋ.
ಕೊಟ್ಲಾ? ಓ, ಇದು ದೊಡ್ಡದ ಚಿಕ್ಕದಾ?
ಸೊ ನೀರು ಹೋಗ್ಬೇಕಾರೆಲ್ಲ ನೀರು ತಗೊಂಡೋಗಿ ಆರಾಮ್ಸೆ.
ಪಿಂಕು
ನಿಧಾನ.
ಹಾ, ಅಲ್ಲಿಟ್ವಾ?
ಇಲ್ಲೇ ಇದೆ.
ಇಲ್ಲೇ ಐತಲ್ಲಕ್ಕ. ಅಯ್ಯೋ ದೇವ್ರೆ.
ಈಗಿಂದ
ಗಾಯ್ಸ್, ತುಂಬಾ ಶೆಕೆ ಆಗ್ತಿದೆ. ಟ್ರೈನ್ ಹೋಗ್ಲಿಲ್ಲ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಇನ್ನ ಇವಾಗ ಐದು ಗಂಟೆ, ಆರು ಐದಕ್ಕೆ ಹೋಗೋದಂತೆ.
ಇವಾಗ ಐದಾ?
ಇನ್ನ ಒನ್ ಅವರ್ ಇದೆ ಗೈಸ್.
ಹೌದಾ? ಇನ್ನ ಒನ್ ಅವರು.
ತುಂಬಾ ಬೇಜಾರಾಗ್ತಿದೆ.
ಬಟ್ ಬೇಗ ಬಂದಿದ್ದು ಒಳ್ಳೇದಾಯ್ತು.
ನಮ್ಮ ಪಾಪು ಬಿಸ್ಕೆಟ್ ಕೊಡು ಅಂದ್ರೆ ಬಿಸ್ಕೆಟ್ ಬೇರೆ ಕೊಡ್ತಿಲ್ಲ.
ಕಿತ್ಕೊಂಡು ತಿನ್ನೋದೇ ನೋಡು ನೀನು ಅವನಲ್ಲಿ.
ಯಾರಾದ್ರೂ ಕ್ಷಮಿತ್ತು ಅನ್ನ ಪಿಂಕು ನಾನು
ಅವ್ರ ಅವರೆಲ್ಲ ಮನೇಲಿ ತಿಂತಾರಮ್ಮ, ನಾವು ತಿನ್ಕೊಂಡು ಹೋಗ್ಬಿಡೋಣ. ಇಲ್ಲೇ ಎಲ್ಲ ಮದ್ದೂರಡೆ, ಚುರ್ಮುರಿ ಎಲ್ಲ ಅವರಲ್ಲಿ ತಿಂತಾರೆ ಮನೇಲಿ.
ನಾನು
ಅವ್ರು ಅಲ್ಲಿ ತಗೊಬಂದಿರುತ್ತೆ ದೊಡ್ಡಪ್ಪ.
ಫಾರ್ಟಿ ಸೀಟ್ ತಗೊಂಡು ಕೂತಿದ್ದೀವಿ. ಬಟ್ ಇಲ್ಲಿ ಯಾರು ಬರ್ತಾರೋ ಗೊತ್ತಿಲ್ಲ. ರಿಸರ್ವೇಷನ್ ಅಂತ ಟ್ರೈನಲ್ಲಿ ಅದೊಂದು ಹಿಂಸೆ, ರಿಸರ್ವೇಷನ್ ಇರ್ತಾರೆ. ಫಾರ್ಟಿ ಫೈವ್ ಫಾರ್ಟಿ ಸಿಕ್ಸ್ ನೋಡೋಣ ಯಾರು ಬರ್ತಾರೆ ಅಂತ. ವೆಯ್ಟ್.
ಜನರಲ್.
ಜನ್ರಲ್ಲಾ? ನಮ್ಗೆ ಅಷ್ಟಾಗಿ ಗೊತ್ತಿಲ್ಲ ಟ್ರೈನ್ ಬಗ್ಗೆ. ಅಪರೂಪ ನಾವು ಟ್ರೈನ್ಗೆ ಹೋಗೋದು.
ಟ್ರೈನ್ ಇದೆ ಹಿಂಸೆ ಟ್ರೈನ್.
ಓಡಾಡ್ತೀರಾ ನೀವು ಎವ್ರಿ ಡೇ?
ಹಾಂ, ಇಲ್ಲ, ಆ್ಯಕ್ಚುಲಿ ನಾನೊಬ್ಬ ಕಾಂಟೆಂಟ್ ಕ್ರಿಯೇಟ್ರು, ತರ್ಲೆ ಕಾರ್ತಿಕ್ ಅಂತ ಪೇಜ್ ಇದೆ.
ತರ್ಲೆ ಕಾರ್ತಿಕ್ಕು, ಹಾಂ, ನೀವೇನಾ
ಹೌದಾ?
ಇವಾಗ ಆಲ್ ಓವರ್ ಕರ್ನಾಟಕ ಹೋಗ್ತಿದ್ದೆ ವಾಕಿಂಗು ಮತ್ತು ಡ್ರಾಪ್ ಕೇಳ್ಕೊಂಡು ಅದಕ್ಕೆ.
ಹೌದಾ? ಒಂದು ನಿಮಿಷ ಇರಿ.
ಯೂಟ್ಯೂಬರಾ? ಅಯ್ಯೋ ಗೈಸ್, ಯೂಟ್ಯೂಬ್ ಸಿಗಿದೆ ನೋಡಿ, ಎಂತ ಕೋಇನ್ಸಿಡೆಂಟ್. ಯೂಟ್ಯೂಬರ್ ಅಂತ ಇವರು ತರ್ಲೆ ಕಾರ್ತಿಕ್. ಅಯ್ಯಯ್ಯ ನೋಡಿ ಅವರು, ನೀವು ಅವ್ರನ್ನೆಲ್ಲ ನೋಡಿ.
ಅವರೆಲ್ಲಪ್ಪ ಅವರು ಆ
ಹಾಸನ್ ಲೋಕಲ್.
ಹಾಸನ್ ಲೋಕಲ್ಲ?
ಅಣ್ಣ ಅವರು ಆನ್ the way friend ಅವರು.
Every day?
Every day ಬೆಳಿಗ್ಗೆ ಏಳು ಗಂಟೆಗೆ ಆ ಕಡೆಯಿಂದ ಟ್ರೈನು, ಈ ಕಡೆಯಿಂದ ಆರು ಗಂಟೆ.
ಹೌದಾ?
ಇವಾಗ ಸ್ಟಾರ್ಟ್ ಮಾಡ್ತಾರದ?
ನನ್ಗೆ ಮೂವತ್ತೇಳು ಸಾವಿರ ಜನ ಫಾಲೋವರ್ಸ್ ಅವರು.
ಅಲ್ಲ ಅಲ್ಲ ಅಲ್ಲ, ಇದು ಆಲ್ ಓವರ್ ಕರ್ನಾಟಕ
ವಿಡಿಯೋಸ್ ಎಷ್ಟಾಗ್ತದೆ?
ಆಲ್ ಓವರ್ ಕರ್ನಾಟಕ ಇವಾಗ ಸ್ಟಾರ್ಟ್ ಮಾಡಿದ್ದು.
ಕರ್ನಾಟಕ ಇವಾಗ ಸ್ಟಾರ್ಟ್ ಮಾಡಿದ್ರು.
ಎಷ್ಟು ವರ್ಷ ಆಯಿತು ನೀವು ಸ್ಟಾರ್ಟ್ ಮಾಡಿ?
ಮೂರು ತಿಂಗಳು.
ತ್ರೀ ಮಂತ್ಸ್ಗೆ ಮೂವತ್ತೇಳು ಸಾವಿರ ಫಾಲೋವರ್ಸು ಅಂದರೆ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಆಗಿದೆಯಾ ಮಾನಿಟೈಸೇಷನ್?
ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆಗಿದೆ. ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಅವರು.
ಮೂರು ಸಾವಿರ
ಹಾಕಿರೋದು ಮ್ಯಾಕ್ಸಿಮಮ್ ಆರು ವಿಡಿಯೋ ಹಾಕಿದ್ವಿ.
ಅಷ್ಟೇನಾ? ಎಲೆ ಪಿಂಕು ಏನು ವಿಡಿಯೋ ಮಾಡೋರು ನೋಡೋಣ, ಏನು ವಿಡಿಯೋ ಮಾಡಿದ್ರಿ?
ಪ್ರ್ಯಾಂಕ್ ವಿಡಿಯೋಸ್, ನನ್ನ ಪ್ರ್ಯಾಂಕ್ ಚಾನಲ್.
ಓ, ಅದಕ್ಕೆಲ್ಲ ಬೇಗ ಆಗ್ತಾರೆ ಬಿಡಿ. ನಮ್ಮದು ಲಾಗು ನಮ್ದಂತ ಆಗ್ತಾನೆ ಇಲ್ಲ, ನಾವು ಯಾರನ್ನ ಕೇಳ್ತಾರೆ.
ಯಾವುದೇ ವಿಡಿಯೋ ಆಗಲಿ ಕಂಟೆಂಟ್ ಇದ್ರೆ ಯಾವ ಯಾವುದೇ ಕಾರಣಕ್ಕೂ ಫಾಲೋ ಮಾಡಿ.
ಕಂಟೆಂಟ್ ಇರಬೇಕಲ್ಲ, ಬಟ್ ಯಾರು ಮಾಡ್ಕೊಳ್ತಾ ಇಲ್ಲ ಯಾಕೆ?
ಕ್ಯಾಮ್ರಾ ಕ್ವಾಲಿಟಿ ಇಲ್ಲ ಅದಕ್ಕೆ.
ಹೌದು, ಇರಬೇಕು ಮೇ ಬಿ. ನಾನು ನೋಡಿ ಈ ಥರ ಸ್ಯಾಮ್ಸಂಗ್ ಇಟ್ಕೊಂಡು ಮಾಡೋರು ಏನು, ಬಟ್ ನಾವು ಸುಮ್ಮನೆ ಇರಲಿ ಅಂತ ಮಾಡ್ತಾ ಇದ್ದೀವಿ. ನೋಡೋಣ ಗೈಸ್ ಯಾವಾಗ ಮಾನಿಟೈಸೇಷನ್ ಆಗುತ್ತೆ ಏನಂತ. ನಮ್ಮದು ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಗಿದೆ ಮಾಡಿ.
ಹ್ಞೂ, ಮುನ್ನೂರ ಅರವತ್ತೈದು ದಿವಸ ಟೈಮ್ ಐತಲ್ಲ
ಹಾಂ, ವಾಚಿಂಗ್ ಅವರ್ಸ್ ಅಂದರೆ ಅದು ನಾಲ್ಕು ಸಾವಿರ ಮಾಡಬೇಕಲ್ಲ,
ನಂದು. ಒಂದೇ ವಿಡಿಯೋ ಹೊಡೆದು ಮುಗೀತಲ್ಲ, ಅರವತ್ತು ಸಾವಿರ ಎಪ್ಪತ್ತು ಸಾವಿರ.
ಓಡಬೇಕಲ್ಲ, ಅದು ಮೇಯ್ನು. ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಅದೇನು ತಮಾಷೆ ಮಾತಾ ಯಪ್ಪ,
ಏನ್ ಗೊತ್ತಾ, ನಮ್ಗಂಗೆ ಅನ್ಸುತ್ತೆ, ಬಟ್ ಆ ಫೀಲ್ಡ್ ಹೋದ್ಮೇಲೆ ಮಾಡ್ಲೇಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಬರುತ್ತೆ.
ಓಡಬೇಕಲ್ಲ. ಹ್ಞೂ ಹಾಂ, ಹೌದು, ಅದಂತೂ ಸತ್ಯ. ನಾವು ಆಮೇಲೆ ಸ್ಟಾರ್ಟಿಂಗ್ ಹಂಗೆ ಇದ್ವಿ, ಅಯ್ಯೋ ಯಾರು ಮಾಡ್ತಾರೆ ಏನು ಅನ್ಕೊಳ್ತಾರೋ ಏನೋ ಮಾಡಿದ್ರೆ ಅಂತ. ಬಟ್ ಇವಾಗ ಇವಾಗ ಇಲ್ಲ, ಮಾಡಬೇಕು ಅನ್ನೋದು ಬಂದಿದೆ, ಮಾಡ್ತಾ ಇದ್ದೀವಿ.
ಸ್ಟಾರ್ಟ್ ಮಾಡಿ ಅದು ಫೇಲ್ ಆಯ್ತು. ನಾವು ಯೂಟ್ಯೂಬರಾಗಿ ಸ್ಟಾರ್ಟ್ ಮಾಡಿದೆ ಮೊದಲು, ಅದು ಫೇಲ್ ಆಯ್ತು.
ಹಾಂ
ಮತ್ತೆ ಡೈಲಿ ವ್ಲಾಗರಾಗಿ ಸ್ಟಾರ್ಟ್ ಮಾಡಿದೆ, ಅದು ಅನ್ಎಕ್ಸ್ಪೆಕ್ಟೆಡ್ಲಿ ಫೇಲೇ.
ಹಾಂ,
ನೆಕ್ಸ್ಟ್ ಇದು ಫೇಲೇ, ಬಟ್ ಸ್ವಲ್ಪ ಸ್ಟ್ರಗಲಿಂಗ್ ಮಾಡಿದೆ, ಒಂದು ನಾಲ್ಕೈದು ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ನಾನು ಬೆಳಿಬೇಕಾದ್ರೆ ಇವಾಗ ಜನ ಏನ್ ಗೊತ್ತಾ, ಯೂಟ್ಯೂಬ್ ನೀವು ಎಷ್ಟೇ ವಿಡಿಯೋ ಹಾಕಿದ್ರು ನೋಡಲ್ಲ.
ಆರಾಮ್ಸೆ ಅರ್ನಿ ಇನ್ಸ್ಟಾಗ್ರಾಮಲ್ಲಿ ಹೌದು. ಅಲ್ಲ, ಇನ್ಸ್ಟಾಗ್ರಾಮಲ್ಲಿ ಬೇಗ ಹಾಕ್ತಾರೆ.
ಫಸ್ಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಬೆಳೆದ್ಮೇಲೆ ಯೂಟ್ಯೂಬಲ್ಲಿ ನೋಡೋದು.
ನೋಡಲ್ಲ. ಹೌದೌದು.
ಅಲ್ಲಿವರೆಗೂ ನಾವು ಹಂಗೆ, ನನ್ನ ತಲೆಯಲ್ಲೂ ಹಂಗೆ ಇದ್ದೀವಿ. ನಾನು ಫಸ್ಟ್ ಯೂಟ್ಯೂಬರ್ ಆಗೆ ಸ್ಟಾರ್ಟ್ ಮಾಡಿದ್ದು, ಬಟ್ ಆಗ್ಲಿಲ್ಲ.
ಹಾಂ ಹಾಂ.
ಬಟ್ ಮತ್ತೆ ನಾನು ಇನ್ಸ್ಟಾಗ್ರಾಮ್ಗೆ ಇದು ಬಂದು ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಇಪ್ಪತ್ತೈದು ಸಾವಿರ ಆದ್ಮೇಲೆ ಯೂಟ್ಯೂಬ್ ಓಪನ್ ಮಾಡಿದ್ದು ನಾನು.
ಹೌದಾ? ಹೌದು. ಏನು ಹೇಳು?
ಟೈಮ್ ಎಷ್ಟು?
ಟೈಮ್ ಆಯ್ತು, ಸಿಕ್ಸ್ ಸಿಕ್ಸ್ ಓ ಕ್ಲಾಕ್.
ಇವಾಗ ಸೆವೆನ್ ಓ ಕ್ಲಾಕ್.
ಸಿಕ್ಸಿಗೆ ಹೊರಡುತ್ತೆ ಅಂತ ಹೇಳಲಿಲ್ವಾ ಟ್ರೈನು?
ತ್ರೀ ಮಿನಿಟ್ಸ್ ಅಲ್ಲ, ಇನ್ನು ಏಯ್ಟ್ ಮಿನಿಟ್ಸ್ ಇದೆ. ನೀರು ಕೊಡಕ್ ಖುಷಿ ಇತ್ತು.
ಅದೇ ಸಿಕ್ಸ್ ಮಿನಿಟ್.
ಬಿಸ್ಕೆಟ್ ಬಿಚ್ಚಮ್ಮ, ಹೊಟ್ಟೆ ಹಶ್ವಾಯ್ತೈತೆ.
ಅದು ಹಿಂದೆ ಹೋಗ್ಬಿಟ್ರೆ ಅದು ರಿವೈಂಡ್ ಮಾಡೋದು
ಟ್ಯೂಬ್ ಲೈಟು
ರಿವೈಂಡ್ ಮಾಡಂಗಿಲ್ಲ, ಅದು ಬ್ಯಾಕ್ವರ್ಡ್ ರನ್ ಆಗೋದು, ಹೆಚ್ಚಿಗೆ ಕಟ್ ಆಗೋದು.
ಕಟ್ ಆಗೋದು. ಆಮೇಲೆ ಅಲ್ಲಲ್ಲೇ ನೋಡ್ಕೊಂಡು ಹೋಗೋದು.
ಮಾಮ ಮೇಲ್ಗಡೆ ಆಂಟಿನ ಟಿವಿಗೆ ಅದನ್ನ ಅಲ್ಲಾಡ್ಸ್ಲೇಬೇಕಂತಂದ್ರೆ
ಅವಾಗ ಬರ್ತಾ ಇಲ್ಲ, ಜಿಯೋ ಜಿಯೋ ಅಂತ ಬರೋದು ಅದು ಆಂಟಿನಾಗಳು.
ಬರ್ತಾ ಇರ್ಲಿಲ್ಲ ಅಂತಲ್ಲ, ಅವಾಗ
ಜಾಸ್ತಿ ನೆಟ್ವರ್ಕ್
ಔಷಧಿ ಒಂದ್ ಸ್ವಲ್ಪ ಕೊಡಮ್ಮ.
ಸ್ಟ್ರಾಂಗ್ ಇರಲಿಲ್ಲ. ಸ್ಯಾಟಲೈಟ್ ಇತ್ತು, ಆ ಸ್ಯಾಟಲೈಟ್ ಸ್ಟ್ರಾಂಗ್ ಇರಲಿಲ್ಲ. ಇಷ್ಟೊಂದು ಇದನ್ನ ಉಡಾವಣೆ ಮಾಡಿರಲಿಲ್ಲ.
ಚೂ ಸಾಕು.
ಅವಾಗ ಏನಾಗ್ತಿತ್ತು, ನೆಟ್ವರ್ಕ್ ಕಟ್ ಆಗ್ತಿತ್ತು. ಅವ್ರೇನ್ ಮಾಡೋರು, ನಮಗೆ ರಿಯಲ್ ಆಗಿ ಗೊತ್ತಿಲ್ಲ, ರಿಯಲ್ ನಮಗೆ ಗೊತ್ತಿಲ್ಲ.
ಆವಾಗೆಲ್ಲ ವೈಟ್ ಅಂತ
ಅವರು ಸ್ಯಾಟಲೈಟ್ ಕರೆಕ್ಟಾಗಿ ಇದು ಮಾಡಿದ್ದಾರೆ, ಲಾಂಚ್ ಮಾಡಿದ್ದಾರೆ, ನಮಗೆ ಗೊತ್ತಿಲ್ಲ ಯಾವ ಪೊಸಿಷನ್ ಇಡಬೇಕು, ಯಾವ ಥರ ಮಾಡಬೇಕು. ನಾವು ಒಂದು ಆಂಟೆನಾ ಹಾಕೋದು, ಸುಮ್ಮನೆ ಕಡೆ ತಿರ್ಗ್ಸೋದು. ಈಗಿನ ಏನು ಮಾಡೋದು ಈಗ ಸ್ಮಾರ್ಟಿಗೆ ಏನು ಏನು ಬೇಕಾಗಿ
ಹೌದು,
ಮಮ್ಮಿ
ಏನೋ ಬೇಕಾಗಿಲ್ಲ ಇವಾಗ ಆ ಥರ ಎಲ್ಲ.
ಕಾರ್ಡ್ಲೆಸ್ ಬಂತು ಅಲ್ಲಲ್ಲ, ಫಸ್ಟ್ ಕಾರ್ಡ್ಲೆಸ್ ಬಂತು, ವೈರ್ಲೆಸ್ ಬಂತು.
ಮಮ್ಮಿ
ಈಗ ವೈರ್ಲೆಸ್ ಐತಿ, ವೈಫೈ ಅಷ್ಟೇ. ಈಗ ಈ ವೈ
ಹಾ.
ಗಾಯ್ಸ್, ಇವನು ಯಾವ ರೇಂಜ್ ಟಾರ್ಚರ್ ಕೊಟ್ಟವನೆ ಅಂದ್ರೆ, ಒಂದ್ ಸ್ಟಾಪ್ ಬಂದ್ರೆ ಇಲ್ಲೇ ಇಳಿಯೋದು ಪಿಂಕು, ನಾವು ಇಲ್ಲೇ ಇಳಿಯೋದು, ಬ್ಯಾಗ್ ತಗೋ ಬ್ಯಾಗ್ ತಗೋ ಅಂತ ಹಿಂಸೆ ಕೊಟ್ಬಿಟ್ಟವನೆ.
ಬೆಸ್ಟ್.
ಇವ್ನು ನಿನ್ನ ಎಲ್ಲೂ ಟ್ರೈನಲ್ಲಿ ಕರ್ಕೊಂಬರಲ್ಲ, ಬರ ಇಲ್ಲಿ. ಇವ್ನು ನಿನ್ನ ಎಲ್ಲೂ ಟ್ರೈನಲ್ಲಿ ಕರ್ಕೊಂಡು ಹೋಗ್ಬಾರ್ದು, ಬಸ್ ಕರ್ ಬಸ್ಸಲ್ಲಿ ಕರ್ಕೊಂಡು ಹೋಗ್ಬೇಕು. ಹಾ,
ಪೋಷಿಮಾ, ಪೋಷಿತ್, ನೋ ನೋ.
ಒಂದ್ ನಿಮಿಷ ಒಂದ್ ನಿಮಿಷ. ಈ ಬಿಸ್ಕೆಟ್ ಕೊಡು ಅಂದ್ರೆ ಅವ್ರ ಅಣ್ಣದಿರ್ ಕೊಡ್ಬೇಕಂತ ನನಗೆ ಕೊಡ್ತಾ ಇಲ್ಲ.
ಅವರಿಬ್ರು ಅದಕ್ಕೆ ಫೈಟಿಂಗ್ ಬಿಸ್ಕೆಟ್ಗೆ.
ಹೊಡಿಬೇಡ ಡಾಕ್ಟ್ರೆ, ಡಾಕ್ಟ್ರೆ ಹೊಡಿಬೇಡಿ ಡಾಕ್ಟ್ರೆ, ಪ್ಲೀಸ್ ಡಾಕ್ಟ್ರೆ. ಇವ್ರ ಹೆಸರು ವಿಜಯ್, ಡಾಕ್ಟರ್ ವಿಜಯ್ ಅಂತ ಇವ್ರ ಹೆಸರು. ಇವರು ಕಾಲು ನೋವು ಎಲ್ಲ ಇದ್ರೆ ಇಂಜೆಕ್ಷನ್ ಮಾಡ್ತಾರೆ, ಡೈರೆಕ್ಟ್ ಇಂಜೆಕ್ಷನ್. ಅದೇನು ಕಾಲ್ಗಿಲ್ ನೋಡೋದಿಲ್ಲ, ಸಿಗಲ್ಲ. ಡಾಕ್ಟರ್ ಕಾಲು ನೋವಾಗಿದೆ ನೋಡಿ, ಇಲ್ಲಿ ಇಂಜೆಕ್ಷನ್ ಅಷ್ಟೇ, ಡೈರೆಕ್ಟ್. ಹೆಚ್ಚೆಲ್ಲ ಮಾಡ್ತಾರೆ, ಕಾಲು ಮಾಡಬಾರ್ದು ಡಾಕ್ಟ್ರೆ.
ಮಾಡ್ಬೋದು.
ನೋ ಹಿಡ್ಕೊಳಕ್ ಕಣಮ್ಮ, ಮಲ್ಕೊಳಕ್.
ಇದಾಗಿದೆ.
ಇಲ್ಲ ಇದು ಚಿಕ್ಕಾಗಿದೆ ಮಲ್ಕೊಳಕ್ ಸಪ್ರೇಟು.
ಮತ್ತೆ ಒಂದು ಸಪ್ರೇಟಾ?
ಹ್ಮ್,
ಮತ್ತೊಂದು ಮತ್ತೊಂದು
ಅದು ಸೇಮ್
ಮತ್ತೊಂದು.
ಸಕ್ಕರೆ.
ಹೌದಾ?
ಫೈನಲಿ ಬಂತು.
ಹೇಳಕ್ಕಂದ.
ನನಗಂತೂ ತುಂಬಾ
ಸೊ ಗಾಯ್ಸ್, ಬಂತು ಇಲ್ಲಿಯಕ್ಕೆ.
ಫೈನಲಿ ಬಂತು ಹಾಸನ್, ಬಂತು ಹಾಸನ್ ಬಂತು
ಇಟ್ಕೊಂಡು ಹೊರಡಿ.
ಎಸ್, ಬನ್ನಿ.
ಹಾಸನ್. ನನಗೇನು ಭಯ ಆಗಿಲ್ಲ,
ಕೊಡಿ ಬಾಟ್ಲು ಒಳಗಡೆ ಹಾಕೋ ಬಾಟ್ಲು, ಬಿಸ್ಕೆಟ್ ಹಾಕು.
ಭಯ ಆಗಿತ್ತು ನಮಗೆ.
ಒಂದು ಅರಸೀಕೆರೆ ಗಾಡಿ ಬಂತು, ಒಂದು ತಾಳಗುಪ್ಪ ಗಾಡಿ ಬಂತು, ಶಿವಮೊಗ್ಗ ಗಾಡಿ.
ಹ್ಮ್, ಅದಕ್ಕೆ ಅಷ್ಟು ರಶ್.
ಎಲ್ಲಿ ಸರ್?
ಸೊ ಗೈಸ್, ಹಾಸನಲ್ಲಿ ಆಟೋ ಇಳ್ದಿ, ಒಬ್ಬ ಟ್ರೈನ್ ಇಳ್ದಿ.
ಆಟೋ ಇಲ್ಲ ಅಂದ್ರೆ ಒಟ್ಟಿಗೆ ಮೇಡಮ್ ಮೂರು ಟ್ರೈನ್ ಒಟ್ಟಿಗೆ ಬಂದಿದ್ದಾವೆ.
ಹಾ,
ಹೌದಾ?
ಎಷ್ಟು ಆಟೋ ಇದ್ರು ಸಾಲಲ್ಲ.
ಹಾ, ಟ್ರೈನ್ ಇಳ್ದಿ
ಅದೇ ಸ್ವಲ್ಪನೇ ಆಟ ಇರೋದಿಲ್ಲಿ.
ಸ್ವಲ್ಪ ಏನಿಲ್ಲ, ಎಲ್ಲ ಹೋದ್ರು.
ಆಟೋ ಹತ್ಕೊಂಡು ಹೋಗ್ತಾ ಇದೀವಿ,
ಅದೇ.
ಆಟೋ ಹತ್ಕೊಂಡು ಹೋಗ್ತಾ ಇದೀವಿ.
ಬೆಂಗಳೂರು ಗಾಡಿ ಬಂತು, ತಾಳಗುಪ್ಪ ಬಂತು, ಮೈಸೂರು ಗಾಡಿ ನೋಡಿ.
ಭಯ ಆಗಿತ್ತು ಇಷ್ಟೊತ್ತಲ್ಲಿ ಆಟೋ ಸಿಗುತ್ತಾ ಇಲ್ವೋ ಅಂತ.
ಈಗ ಇನ್ನೊಂದು ಟ್ರೈನ್ ಬರ್ತಾ ನೋಡಿ, ಈಗ
ಫೈನಲಿ ಸಿಕ್ತು.
ಹಾ,
ಇನ್ನೊಂದು ಟ್ರೈನ್ ಬರ್ತಾ ಇದೆ ಈಗ ನೋಡಿದ್ರಾ?
ಆ, ಜನ ತುಂಬಾ, ಹೇಳಿದ್ರಲ್ಲ, ಟ್ರೈನ್ ಇಲ್ದಿ ಬಂದ್ ಜನ ಎಲ್ಲ ಆಟೋ ಆಟೋ ಆಟೋ.
ಎಲ್ಲ ಒಟ್ಟೊಟ್ಟಿಗೆ ಬರ್ತಾವೆ.
ಭಯ ಆಗಿತ್ತು. ಈಗ ಆಟೋ ಸಿಕ್ತು, ಮನೆಗೆ ಹೋಗ್ತಾ ಇದೀವಿ, ಅಕ್ಕನ ಮನೆಗೆ.
ಒಂದು ಮೈಸೂರು ಗಾಡಿ ಸಿಗುತ್ತೆ, ಇನ್ನೊಂದು ಅರಸೀಕೆರೆ, ಅರಸೀಕೆರೆ ಬೆಂಗಳೂರು ಗಾಡಿ ಇಲ್ಲ ಆಲ್ಟು.
ಹಾಸನ್ ನೋಡಿ ಎಷ್ಟು ಪ್ರಶಾಂತವಾಗಿದೆ ಅಂದ್ರೆ. ಇವಾಗ ಎಷ್ಟು Time?
Time nine thirty.
Nine thirty. ಒಂದ್ ಟ್ರಾಫಿಕ್ ಇಲ್ಲ,
ಹೌದಾ?
ಅದಾ ಲೇಟು ಟ್ರೈನ್ ಅದು.
ಏನಿಲ್ಲ ಅಷ್ಟು.
ಸಾರಿ, ನೈನ್ ಓ ಕ್ಲಾಕ್.
ಹಾ, ಅದು ನಾಲ್ಕು ಮುಕ್ಕಾಲಿನ ಗಾಡಿ.
ಆ ಒಂಬತ್ತು ಗಂಟೆ ಅಷ್ಟು ಪ್ರಶಾಂತವಾಗಿದೆ. ಬಟ್ ನಮ್ ಬೆಂಗಳೂರಲ್ಲಿ ಹನ್ನೆರಡು ಗಂಟೆ ಆದ್ರೂನು
ಇಲ್ಲ, ನಾಲ್ಕು ಮುಕ್ಕಾಲ್ ಗಾಡಿ ಮಂಗಳೂರು ಗಾಡಿ.
ಇಷ್ಟಿರ್ತಾ ಇಷ್ಟಿರ್ತಾ ಇಷ್ಟು.
ಇದಕ್ಕಿಂತ ಆ, ಇದಕ್ಕಿಂತ ಜಾಸ್ತಿನೇ ಇರುತ್ತೆ ವೆಹಿಕಲ್ಸ್, ಆ ಥರ ಇರುತ್ತೆ.
ಹಾ,
ಮಲ್ನಾಡಲ್ಲ ಪ್ರಶಾಂತವಾಗಿದೆ, ತಣ್ಣ ಗಾಳಿ ಬೀಸ್ತಿದೆ. ಗೈಸ್, ನಮ್ಮ ಅಕ್ಕ. ಹಾಯ್ ಅಕ್ಕ, ಹಾಯ್.
ಬಂದ್ವಿ ಫೈನಲಿ.
ಇವ್ರು ಫೇಮಸ್. ಬಂದ್ವಿ ಮನೆಗೆ ಫೈನಲಿ.
ಮನೆಗಂತೂ ಫೈನಲಿ ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ಅಡುಗೆ ಮನೆಗೆ ಬಂದಿದ್ದೀವಿ. ಇಲ್ಲಂತೂ ಬಿಸಿ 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 ಮಟನ್ ಸಾಂಬಾರ್ ಮಾಡಿದ್ದಾರೆ.
ಬಟ್ಟೆ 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 ಹಿಡ್ಕೊ, ಬಿಸಿ ಇದೆ. ಏನೋ ನಮ್ಮ ಅಕ್ಕ ಸ್ಪೆಷಲ್ ಮಾಡಿದ್ದಾಳೆ. ವಾವ್, ಇದೇನೆ ಸೋಟು.
ಸಕ್ ಸಖತ್ತಾಗಿದೆ.
ಆ ಟನ್ ಟನ್ ಮಟನ್ ನಲ್ಲಿ ಎಂತದು, ನಲ್ಲಿ ಮೂಳೆ, ನಲ್ಲಿ ಮೂಳೆ, ನಲ್ಲಿ ಮೂಳೆ, ಚೆರ್ಬಿ ಚೆರ್ಬಿ, ಎಲ್ಲಿ ಚೆರ್ಬಿ?
ಹ್ಮ್, ಹಳ್ಳಿ ಮುಳೆ. ಚರ್ಬಿ ಚರ್ಬಿ ತೋರ್ಸಕ ಚರ್ಬಿನ. ಆಹಾ, ಹ್ಮ್ ಹ್ಮ್ ಸಾಕು ಸಾಕು.
ಆಹಾ, ಘಮ ಘಮ ಅಂತಿದೆ, ಕೆಳಗೆ ಘಮ ಘಮ ಅಂತಾಯ್ತು. ನಾವು ಅದಕ್ಕೆ ಗೈಸ್ ಬೆಳಗ್ಗೆ ಟಿಫನ್ ಮಾಡಿದವರು ಮಧ್ಯಾಹ್ನ ಊಟನೂ ಮಾಡಿಲ್ಲ, ಹಾಗೆ ಬಂದಿದ್ದೀವಿ.
ಏನು ತಿಂದಿಲ್ಲ, ನಮಗೇನು ತಿನ್ನಕ್ ಬಿಟ್ಟಿಲ್ಲ ಟ್ರೈನಲ್ಲಿ. ಇಲ್ಲಿ ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ.
ಸೊ ಮೊಟ್ಟೆ ಎಗ್ಗು ಇದೆ, ಎಲ್ಲ ಇದೆ. ಫ್ರೆಶ್ ಅಪ್ ಆಗಿ ಒಂದು ರೌಂಡು ಎಲ್ಲ ಆಗಿದೆ.
ಏನ್ ಬೇಕದು.
ಗೈಸ್, ಫೈನಲಿ ಹಾಸನ್ ಬಂದು ತಲುಪಿದ್ವಿ. ಊಟ ಮಾಡಬೇಕು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋನ ವಾಚ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಾಯ್
ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ, ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್.